Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ಸುಮಾರು ಒಂದು ತಿಂಗಳುಗಳ ತನಕ ಇಟ್ಕೊಂಡು ಆರಾಮಾಗಿ ತಿನ್ನುವಂಥ ಒಂದು ಸ್ನ್ಯಾಕ್ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೀನಿ. ತುಂಬ ಕಡಿಮೆ ಎಣ್ಣೆ ಅಥವಾ ಎಣ್ಣೆ ಹಾಕದೆ ಹೋದ್ರೂ ಪರವಾಗಿಲ್ಲ, ಅಷ್ಟೂ ಚೆನ್ನಾಗಿರುತ್ತೆ. ಈ ಸ್ನ್ಯಾಕ್ ಹೆಸರು ಖಾಕ್ರಾ ಅಂತ. ಎಷ್ಟು ಜನಕ್ಕೆ ಗೊತ್ತು ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಚಿಕ್ಕ ವಯಸ್ಸಿಂದನೂ ಗೊತ್ತು ಖಾಕ್ರಾ ಅಂತ ಅಂದರೆ, ಯಾಕೆಂದರೆ ನನ್ನ ಸ್ಕೂಲ್ನಲ್ಲಿ ನನಗೆ ಸುಮಾರು ಜನ ಮಾರ್ವಾಡಿ ಫ್ರೆಂಡ್ಸ್ ಇದ್ದರು. ಅವ್ರಿಗೆ ಅವ್ರ ನಾರ್ಮಲ್ ತಿಂಡಿ ಇದು. ಯಾರ್ಯಾರಿಗೆಲ್ಲ ಮಾರ್ವಾಡೀಸ್ ಫ್ರೆಂಡ್ಸ್ ಇರ್ತಾರೆ ಅವ್ರ ಆ್ಯಕ್ಚುಲಿ ಟೇಸ್ಟ್ ಮಾಡೇ ಮಾಡಿರ್ತೀರ, ಅಷ್ಟೂ ಚೆನ್ನಾಗಿರುತ್ತೆ ಖಾಕ್ರಾ. ಸೊ ಈ ಖಾಕ್ರಾ ಮಾಡೋದಕ್ಕೆ ನಾನು 1 ಕಪ್ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟಿಗೆ 1/4 ಕಪ್ ಆಗೋಷ್ಟು ಕಡಲೆ ಹಿಟ್ಟು, ಅಂದರೆ ಬಜ್ಜಿ ಬೋಂಡಾಗೆಲ್ಲ ಹಾಕ್ತೀವಲ್ಲ ಅದೇ ಕಡಲೆ ಹಿಟ್ಟು, ಹುರ್ಗಡ್ಲೆ ಹಿಟ್ಟಲ್ಲ ಇದು. ಇದಕ್ಕೆ 1 ಸ್ಪೂನ್ ಆಗೋಷ್ಟು ಓಂಕಾಳು, ಜೀರಿಗೆ ಬೇಕಿದ್ರೂ ಹಾಕ್ಕೋಬೋದು. ಓಂಕಾಳಿಂದ ಟೇಸ್ಟು ಫ್ಲೇವರು ಚೆನ್ನಾಗಿರುತ್ತೆ. ಹಾಗೆಯೇ 1 ಟೀ ಚಮಚ ಆಗುವಷ್ಟು ಇಂಗಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 1/4 ಚಮಚ ಅರಿಶಿನ ಪುಡಿ, ಮತ್ತು ಖಾರಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಖಾರದ ಪುಡಿ, ರೆಡ್ ಚಿಲ್ಲಿ ಪೌಡರ್ನ ಸೇರಿಸಿದ್ದೀನಿ. ಇವಿಷ್ಟನ್ನು ಇವಾಗ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈ ಹಿಟ್ಟಿಗೆ ಮಾತ್ರ ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಬೇಕು ಅಷ್ಟೇ. ಬೇಯಿಸ್ಬೇಕಾದ್ರೂ ಎಣ್ಣೆ ಹಾಕೋ ಹಾಗಿಲ್ಲ, ಬೇರೆ ಏನೂ ಇಲ್ಲ. ತುಂಬ ಜಾಸ್ತಿ ಎಣ್ಣೆ ಹಾಕ್ಬಿಟ್ರೆ ಜಾಸ್ತಿ ದಿನ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಳೋಕ್ಕಾಗಲ್ಲ ಅಲ್ವಾ, ಒಂಥರ ವಾಸನೆ ಬರುತ್ತೆ ಎಣ್ಣೆದು. ಹಾಗಾಗಿ ಜಾಸ್ತಿ ಬೇಡ. ನೀವು ಈ ಹಿಟ್ಟಿಗೂ ಎಣ್ಣೆ ಹಾಕಲಿಲ್ಲ ಹಾಗೆ ಕಲಸಿಟ್ಕೊಂಡ್ರೂ ಚೆನ್ನಾಗಿ ಬರುತ್ತೆ. ಬಟ್ ಸ್ವಲ್ಪ ಕ್ರಿಸ್ಪಿಯಾಗಿರಲಿ ಅಂತ ಅನ್ನೋ ಕಾರಣಕ್ಕೆ ಒಂದು 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ ನಾನು. ಇವಾಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ನಾವು ನಾರ್ಮಲ್ ಚಪಾತಿ ಹಿಟ್ಟನ್ನು ಯಾವ ರೀತಿ ಕಲಿಸ್ತೀವಿ ಅದೇ ಹದದಲ್ಲೇ ಇರಲಿ, ಸ್ವಲ್ಪ ಸಾಫ್ಟಾಗೇ. ಕಲಸಿರೋವಂಥ ಹಿಟ್ಟನ್ನು ಚೆನ್ನಾಗಿ ನಾದ್ಬಿಟ್ಟು ಸಣ್ಣ ಸಣ್ಣದಾಗಿ, ಅಂದರೆ ನಾವು ಪೂರಿಗೆ ಎಷ್ಟು ದಪ್ಪ ಉಂಡೆಗಳನ್ನಾಗಿ ಮಾಡ್ತೀವಿ ನೋಡಿ ಅಷ್ಟೇ ದಪ್ಪ ಉಂಡೆಗಳನ್ನಾಗಿ ಮಾಡಿ ಇಟ್ಕೊಳ್ಳಿ. ತುಂಬ ದೊಡ್ಡ ದೊಡ್ಡದಾಗೂ ಸಹ ಮಾಡ್ಕೋಬೋದು, ಆದರೆ ನಾನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮಾಡ್ತೇನೆ. ಅಂದರೆ ಸ್ನ್ಯಾಕ್ ಅಲ್ವಾ, 1 ಅಥವಾ 2 ತಿನ್ನಬೇಕು ಅಷ್ಟೇ. ಹಾಗಾಗಿ ಪೂರಿ ಸೈಜ್ನಲ್ಲೇ ಇರಲಿ ಅಂತ ಅಂದ್ಬಿಟ್ಟು ನಾನು ಈ ರೀತಿ ಸಣ್ಣದಾಗೇ ಉಂಡೆ ಮಾಡ್ತಾಯಿದ್ದೀನಿ. ಚಪಾತಿನ ಸಣ್ಣದಾಗಿ ತೆಳುವಾಗಿ ಯಾವ ರೀತಿ ಲಟ್ಟಿಸ್ಕೋತೀವಿ ಅದೇ ರೀತಿ ಗೋಧಿ ಹಿಟ್ಟನ್ನು ಇದ್ರ ಮೇಲೆ ಹೊರಳಿಸ್ಬಿಟ್ಟು ಚಪಾತಿನ ತೆಳುವಾಗಿ ಲಟ್ಟಿಸ್ಕೊಳ್ಳಿ. ತುಂಬ ತೆಳುವಾಗಿಯೇ ಮಾಡಬೇಕು ಇದನ್ನು, ಯಾಕೆಂದರೆ ನಾವು ಬೇಯಿಸ್ಬೇಕಾದ್ರೆ ತುಂಬ ಕ್ರಿಸ್ಪ್ ಆಗಬೇಕು. ಒಂದು ಸ್ವಲ್ಪ ದಪ್ಪ ಮಾಡ್ಕೊಂಡ್ವಿ ಅಂತ ಅಂದರೆ ಬೇಯಿಸ್ಬೇಕಾದ್ರೆ ಸ್ವಲ್ಪ ಉಬ್ಬಿಡುತ್ತೆ, ಉಬ್ಬಿಡ್ತು ಅಂತ ಅಂದರೆ ಅಷ್ಟು ಕ್ರಿಸ್ಪಾಗಿ ಬರೋದಿಲ್ಲ. ಸೊ ಆದಷ್ಟು ಎಷ್ಟು ತೆಳುವಾಗಿ ಸಾಧ್ಯ ಆಗುತ್ತೆ ನಿಮಗೆ ಲಟ್ಸೋದಕ್ಕೆ ಅಷ್ಟು ತೆಳುವಾಗಿ ಇದನ್ನು ಲಟ್ಟಿಸಿ ಇಟ್ಕೊಳ್ಳಿ. ಒಂದು ಖಾಕ್ರನ ಬೇಯಿಸೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ತುಂಬಾ ಲೋ ಫ್ಲೇಮ್ನಲ್ಲೇ ಮಾಡಬೇಕು ಇದನ್ನು. ಒಂದು ಖಾಕ್ರ ಬೇಯಿಸೋದಕ್ಕೆ ಒಂದು 4ರಿಂದ 5 ನಿಮಿಷನಾದರೂ ಟೈಮ್ ತೊಗೊಳುತ್ತೆ. ಬೇಕಂದರೆ ನೀವು ಒಂದಾದಮೇಲೆ ಒಂದು ಅದು ಬೇಯೋ ಅಷ್ಟರಲ್ಲಿ ಒಂದನ್ನು ನೀವು ಬೇಯಿಸಿ ಒತ್ತಿ ಇಟ್ಕೋಬೋದು. ನಾನಿಲ್ಲೊಂದು 3ರಿಂದ 4 ಒಟ್ಟೊಟ್ಟಿಗೆ ಒತ್ತಿ ಇಟ್ಕೊಂಡಿದ್ದೀನಿ. ಆಮೇಲೆ ಇನ್ನು ಮಿಕ್ಕಿದ್ದನ್ನು ಮಾಡ್ಕೋತೀನಿ.
ಇದು ತವಾ ಚೆನ್ನಾಗಿ ಕಾದಿರಬೇಕು. ಕಾದಾದ ನಂತರ ಪೂರ್ತಿ ಲೋ ಫ್ಲೇಮ್ ಮಾಡಿಬಿಟ್ಟಿದ್ದೀನಿ ನೋಡಿ ಇಲ್ಲಿ. ಪೂರ್ತಿ ಲೋ ಫ್ಲೇಮ್ ಮಾಡಿಬಿಟ್ಟು ಎರಡು ಕಡೆ ಸ್ವಲ್ಪ ಬೇಯಿಸ್ಕೊಳ್ಳಿ. ಎರಡು ಕಡೆ ಸ್ವಲ್ಪ ಬೆಂದು ಒಂದು ಸ್ವಲ್ಪ ಕಲರ್ ಬರ್ತಾ ಇದ್ದ ಹಾಗೇ ಒಂದು ಬಟ್ಟೆಯಿಂದ ಈ ರೀತಿ ಪ್ರೆಸ್ ಮಾಡ್ತಾ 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 ಪೂರ್ತಿಯಾಗಿ ಕ್ರಿಸ್ಪ್ ಆಗೋವರೆಗೂ ಲೋ ಫ್ಲೇಮ್ನಲ್ಲೇ ತವಾದಲ್ಲೇ ನಾವು ಇದನ್ನು ಬೇಯಿಸ್ಕೋಬೇಕು. ಒಂದು ಖಾಕ್ರ ಮಾಡೋದಕ್ಕೆ ಸುಮಾರು ಒಂದು 4ರಿಂದ 5 ನಿಮಿಷ ತೊಗೊಳುತ್ತೆ. ನೋಡಿ, ಈ ರೀತಿ ಕಲರ್ ಚೇಂಜ್ ಆಗಬೇಕು. ಆ್ಯಂಡ್ ಇದು ಮುಟ್ಟಿದ್ರೆ ತುಂಬಾ ಚೆನ್ನಾಗಿ ಕ್ರಿಸ್ಪಾಗಿರಬೇಕು. ಆ ರೀತಿ ಬೇಯಿಸಿ ಇಟ್ಕೋಬೇಕು. ಬೇಯಿಸ್ಬೇಕಾದ್ರೂ ಯಾವುದೇ ರೀತಿ ಎಣ್ಣೆ ಹಾಕೋ ಹಾಗಿಲ್ಲ. ಜಸ್ಟ್ ನಾವು ಫಸ್ಟ್ ಕಾಕ್ರ ಯಾವ ರೀತಿ ಮಾಡಿದ್ವಿ ಅದೇ ರೀತಿ ಅಷ್ಟೇ. ಒಂದು ಎರಡು ಕಡೆನೂ ಸ್ವಲ್ಪ ಸ್ವಲ್ಪ ಬಬಲ್ಸ್ ಬರೋವರೆಗೆ ಬೇಯಿಸ್ಬಿಟ್ಟು ಆಮೇಲೆ ಅದು ಉಬ್ಬಬಾರ್ದು ಅಂತಲೇ ಈ ರೀತಿ ಬಟ್ಟೆಯಿಂದ ಪ್ರೆಸ್ ಮಾಡ್ತಾ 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 ಕ್ರಿಸ್ಪ್ ಆಗೋವರೆಗೂ ಬೇಯಿಸಿ ಇಟ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಾಗಿ ಬಂದಿದೆ. ನಾವು ಚಿಕ್ಕವರಿದ್ದಾಗ ನಾವು ಸ್ಕೂಲಿಗೆ ಹೋಗ್ಬೇಕಾದ್ರೆ ಲಂಚ್ ಬಾಕ್ಸ್ಗೆನೆಲ್ಲ ಅಂತ ಎಲ್ಲರೂ ರೌಂಡಾಗಿ ಕೂತ್ಕೊಂಡು ಲಂಚ್ ಬಾಕ್ಸ್ ಯಾರ್ಯಾರು ಏನೇನು ತಂದಿದ್ದೀವಿ ಅದು ಲಂಚ್ ಬಾಕ್ಸ್ದು ಪ್ಲೇಟ್ ಇರುತ್ತಲ್ಲ, ಅದಕ್ಕೆ ಎಲ್ಲಾರ್ದು ಒಂದೊಂದು ತುತ್ತು ಇಸ್ಕೊಂಡು ಇಸ್ಕೊಂಡು ತಿಂತಾಯಿದ್ವಿ. ನಾವು ಹಾಗೆ ಶೇರ್ ಮಾಡ್ಕೊಂಡು ತಿಂತಾಯಿದ್ದಿದ್ದು, ಎಲ್ಲರೂ ಹೀಗೇ ತಿಂತಾಯಿದ್ದಿದ್ದು. ಆವಾಗ ನನಗೆ ಮಾರ್ವಾಡಿ ಫ್ರೆಂಡ್ಸ್ ಅವ್ರು ಒಂದೊಂದು ದಿನ ಇದನ್ನು ತರೋರು ಕಾಕ್ರ ಅಂತ. ನಾವು ಹೆಸರೆಲ್ಲ ಸ್ವಲ್ಪ ಅಪರೂಪ, ಅಮ್ಮಂಗೂ ಏನು ಮಾಡೋಕ್ಕೆ ಬರ್ತಿರ್ಲಿಲ್ಲ ಆ ರೆಸಿಪೀಸ್ನೆಲ್ಲ. ಏ ತುಂಬ ಚೆನ್ನಾಗಿದೆ ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಅವ್ರ ಹತ್ರ ನೀವು ನೆಕ್ಸ್ಟ್ ಇದು ಲಂಚಿಗೆ ತರಬೇಕಾದ್ರೆ ಒಂದು 2-3 ಎಕ್ಸ್ಟ್ರಾ ತೊಗೊಂಡು ಬನ್ನಿ ಅಂತ ಹೇಳಿ ಇಸ್ಕೊಂಡು ಬರುವು. ಇವಾಗ ನೋಡಿ ನಾವೇ ಮನೆಯಲ್ಲಿ ಮಾಡ್ಕೋತೀವಿ, ಅಷ್ಟು ಸುಲಭ ಇದೆ ರೆಸಿಪಿ, ತುಂಬಾ ಚೆನ್ನಾಗಿರುತ್ತೆ. ಹೋಟೆಲ್ನಲ್ಲಿ ನಾವು ಮಸಾಲ ಪಾಪಡ್ ಅಂತ ತೊಗೋತೀವಿ ನೋಡಿ, ಅದು ಆ ರೀತಿನಾದರೂ ನೀವು ಸ್ನ್ಯಾಕ್ ಥರ ತಿನ್ಬೋದು ಇದನ್ನು. ಇದಕ್ಕೆ ಜಸ್ಟ್ ಮೇಲ್ಗಡೆ ಸ್ವಲ್ಪ ತುಪ್ಪ ಕರ್ಗಿರೋದನ್ನು ಸವರ್ಬಿಟ್ಟು ಈರುಳ್ಳಿ, ಟೊಮೆಟೊ, ಕ್ಯಾರೆಟ್ ತುರಿ ಮಿಕ್ಸ್ಚರ್ ಎಲ್ಲ ಹಾಕ್ಬಿಟ್ಟು ಮೇಲೆ ಊಟದ ಜೊತೆ ಸರ್ವ್ ಮಾಡಿಕೊಟ್ರೆ ಸಖತ್ತಾಗಿರುತ್ತೆ. ಎಷ್ಟು ಸುಲಭ ಇದೆ ನೋಡಿ ಮಾಡೋದೂ ಅಷ್ಟೇ. ಮಸಾಲೆ ಅಂತೂ ಸಖತ್ತಾಗಿರುತ್ತೆ, ಫ್ಲೇವರ್ಫುಲ್ಲಾಗಿರುತ್ತೆ. 20-25 ದಿನ ಇಟ್ಕೊಂಡ್ರೂ ಏನೂ ಹಾಳಾಗೋದಿಲ್ಲ. ಖಂಡಿತ ಟ್ರೈ ಮಾಡಿ.